ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಹೆಸರುಬೇಳೆ ಮತ್ತು ಸೊಪ್ಪನ್ನು ಯೂಸ್ ಮಾಡಿಕೊಂಡು ಸೊಪ್ಪು ಸಾರು ಮಾಡೋಣ. ಹೆಸರುಬೇಳೆ ಸೊಪ್ಪು ಸಾರು ಮಾಡಿ ತಿನ್ನೋದ್ರಿಂದ ಬಾಯಲ್ಲಿರೋ ಹುಣ್ಣುಗಳಿದ್ದರೆ, ದೇಹದಲ್ಲಿ ತುಂಬ ಉಷ್ಣಾಂಶ ಇದ್ದರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬಾಡಿ ತುಂಬ ಹೀಟಾದಾಗ ಈ ಥರ ಸಾರು ಮಾಡಿ ಊಟ ಮಾಡೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಮುದ್ದೆ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ಊಟ ಮಾಡೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ನೀವು ಬೇಳೆನಲ್ಲಿ ಸೊಪ್ಪು ಸಾರು ಮಾಡಿ ತಿಂದಿರ್ತೀರ, ಈ ಥರ ಹೆಸರು ಬೇಳೆನಲ್ಲಿ ಒಂದು ಸಾರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಇದಕ್ಕೆ 2 ಕಪ್ಪಷ್ಟು ಟೀ ಕುಡಿಯೋ ಲೋಟದ ಕಪ್ಪಲ್ಲಿ 2 ಕಪ್ಪಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಆನಂತರ ಬೆರಕೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಎಲ್ಲ ರೀತಿಯ ಸೊಪ್ಪಿದೆ, ಸಬ್ಸಿಗೆ, ಚಕ್ಕೋತ, ಪಾಲಕ್ ಮತ್ತು ಮೆಂತ್ಯ, ಈ ಮೂರೂ ಒಂದು ಕಟ್ಟಾಗೋಷ್ಟು ತೊಗೊಂಡಿದ್ದೀನಿ ಮಿಕ್ಸಲ್ಲಿ. ಯಾವುದೂ ಇಲ್ಲ ಅಂದರೆ ಬರೀ ಪಾಲಕ್ ಮಾತ್ರ ತೊಗೊಂಡ್ರೂ ಸಾರು ಚೆನ್ನಾಗಿ ಬರುತ್ತೆ. ಆನಂತರ 2 ಟೊಮೆಟೊನ ಹಾಕ್ತಾಯಿದ್ದೀನಿ, ನಾಟಿ ಟೊಮೆಟೊ. ಆನಂತರ ಅರಿಶಿನ ಹಾಕ್ತಾಯಿದ್ದೀನಿ ಒಂದೆರಡು ಚಿಟಿಕೆಯಷ್ಟು. 1 ಟೀ ಚಮಚ ಎಣ್ಣೆನ ಹಾಕ್ಕೋಬೇಕು. ಆನಂತರ ಇದು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ಎಣ್ಣೆ ಹಾಕೋದ್ರಿಂದ ಹದವಾಗಿ ಎಲ್ಲನೂ ಬೇಯುತ್ತೆ. ಇದನ್ನು ಈಗ ಮುಚ್ಚಳ ಹಾಕಿ 3 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿಟ್ಟು 3 ವಿಷಲ್ ಕೂಗಿಸ್ಕೊತೀನಿ. ಆನಂತರ ಒಂದು ನಿಂಬು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಳ್ಳೋಣ. ಸಾರಿಗೆ ಹಿಂಡಕ್ಕೆ ಇವಾಗೆ ನೆನೆಸಿಟ್ಕೊಂಬಿಡೋಣ. ಆನಂತರ ಮಸಾಲೆ ಮಾಡ್ಕೊಂಬಿಡೋಣ. ಕುಕ್ಕರ್ ಕೂಗೋಷ್ಟರಲ್ಲಿ 1 ಹಿಡಿಯಷ್ಟು ಹಸಿ ಕೊಬ್ಬರಿನ ಹಾಕೋತಾ ಇದ್ದೀನಿ. ಆನಂತರ 7ರಿಂದ 8 ಹಸಿಮೆಣಸಿಕಾಯಿನ ಹಾಕೋತಾ ಇದ್ದೀನಿ. 3 ಜವಾರಿ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಜವಾರಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಅರ್ಧ ಗೆಡ್ಡೆಯಷ್ಟು ಫಾರ್ಮ್ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. 1 ಈರುಳ್ಳಿನ ಹಾಕೋತಾ ಇದ್ದೀನಿ. 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಆನಂತರ 2 ಟೀ ಚಮಚದಷ್ಟು ಜೀರಿಗೆನ ಹಾಕೋಬೇಕು. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ತುಂಬ ಪೇಸ್ಟ್ ಮಾಡಬಾರ್ದು. ನೋಡಿ, ಈ ಥರ ಈ ಹದದಲ್ಲಿ ಇರಬೇಕು ಮಸಾಲೆ, ಆವಾಗ ಸಾರು ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ತುಂಬ ಪೇಸ್ಟ್ ಆಗಬಾರ್ದು, ಈ ಥರ ಇರಬೇಕು. ಆನಂತರ ಕುಕ್ಕರ್ ಆರಿದೆ ಇವಾಗ. ಈಗ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಸೊಪ್ಪು ಬೇಳೆನೆಲ್ಲ ಚೆನ್ನಾಗಿ ನಾವು ಮಸಿಬೇಕು. ಈ ಟೊಮೆಟೊನ ಎತ್ತಿಟ್ಕೊಂಬಿಡೋಣ. ಟೊಮೆಟೊ ಎತ್ತಿಟ್ಕೊಂಡು ಸಿಪ್ಪೆ ತೆಗೆದು ಮಸಿದು ಇದಕ್ಕೇ ಸೇರಿಸ್ಕೋಬೇಕು. ಈ ಬೇಳೆ ಮತ್ತು ಸೊಪ್ಪು ಎಲ್ಲನೂ ಹೊಂದ್ಕೊಳ್ಳೋ ಥರ ನೀಟಾಗಿ ಮಸಿಬೇಕು. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಆಗೋಗುತ್ತೆ. ಹೆಸರು ಬೇಳೆ ಅಂತೂ ಬೇಗನೆ ಬೆಂದೋಗಿರುತ್ತೆ. ನೋಡಿ, ಎಷ್ಟು ಹದವಾಗಿರಬೇಕು. ಆನಂತರ ಒಂದು ಪಾತ್ರೆನ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಆನಂತರ 2 ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ರುಬ್ಬಿಟ್ಟಂಥ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಯಾಕೆಂದರೆ ಯಾವ ಪದಾರ್ಥನೂ ನಾವು ಹುರಿದಿಲ್ಲ. ಹಸಿಮೆಣಸಿಕಾಯಿ, ಜೀರಿಗೆ ಎಲ್ಲ ಹಸಿ ವಾಸನೆ ಹಾಗೇ ಇರುತ್ತೆ. ಅದನ್ನು ಚೆನ್ನಾಗಿ ಹುರ್ಕೋಬೇಕು.
ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಹುರಿದಾದ್ಮೇಲೆ ಹುಣಸೆ ರಸನ ಹಾಕ್ಕೊಳ್ಳೋಣ. ಒಂದು ನಿಂಬು ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸಿಟ್ಟಿದ್ವಲ್ಲ, ಅದನ್ನು ಕಿವುಚಿ ರಸ ಮಾತ್ರ ಹಾಕೋತಾ ಇದ್ದೀನಿ. ಆನಂತರ ಒಂದು ಸ್ವಲ್ಪ ಬೆಲ್ಲನ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿ 1-2 ನಿಮಿಷಗಳ ಕಾಲ ಸರಿಯಾಗಿ ಬೇಯಬೇಕು. ಆನಂತರ ಬೇಳೆ, ಸೊಪ್ಪು ಹಾಗೆ ಟೊಮೆಟೊನ ಪೂರ್ತಿಯಾಗಿ ಮಸಿದು ಇಟ್ಕೊಂಡಿದ್ವಲ್ಲ, ಆ ಮಿಶ್ರಣವನ್ನು ಪೂರ್ತಿಯಾಗಿ ಹಾಕೋಬೇಕು. ಹದ ನೋಡಿ ನೀರನ್ನು ಸೇರಿಸ್ಕೊಳ್ಳಿ. ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಗಟ್ಟಿಯಾಗಿದ್ದರೆ ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಜೋರು ಉರಿನೇ ಇಟ್ಟಿರಿ. ಸ್ವಲ್ಪ ಕುದಿ ಬರೋವರೆಗೂ. ಬೇಳೆ ಮಿಶ್ರಣ ಹಾಕಿದ್ಮೇಲೆ ಉರಿ ಸ್ವಲ್ಪ ಜಾಸ್ತಿನೇ ಇರಲಿ. ಆನಂತರ ಇವಾಗ ಕುದಿ ಬರ್ತಾ ಇದೆ ನೋಡಿ. ಕುದಿ ಬರುವಾಗ ಚೆನ್ನಾಗಿ ತಿರುಗಿಸಿ ಈ ಥರ ಸೌಟನ್ನು ಅಡ್ಡ ಇಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಗ್ಯಾಪ್ ಇರಬೇಕು. ಇವಾಗ ಪೂರ್ತಿ ಉರಿನ ಸಣ್ಣ ಮಾಡಿ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಒಂದು 10 ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಬೇಕು ಸಾರು. ಮಧ್ಯದಲ್ಲಿ ಒಂದೆರಡು ಸರಿ ಈ ಥರ ತೆಗೆದು ತಿರುಗಿಸ್ತಾ ಇರಿ, ಮೇಲೆ ಕೆಳಗೆ ಮಾಡ್ತಾಯಿರಿ. ಒಂದು 10 ನಿಮಿಷಗಳ ಕಾಲ ಕುದ್ರೆ ಸಾರು ರೆಡಿಯಾಗುತ್ತೆ. ನೋಡಿ, ಈ ಥರ ತಿರುಗಿಸಿ ಹದವಾಗಿದೆ ಸಾರು. ಇಷ್ಟು ಗಟ್ಟಿಯಾಗಿದ್ದರೆ ಸಾಕು ಸಾರು. ಇದಕ್ಕಿಂತ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ನೀರೂ ಹಾಕೋಬೇಡಿ. ಇಷ್ಟಿದ್ರೆ ಮುದ್ದೆಗೆ ಅನ್ನಕ್ಕೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಇಡ್ಲಿಗೂ ಕೂಡ ಬಳಸ್ಬೋದು. ಇವಾಗ ಇನ್ನೊಂದು 2 ನಿಮಿಷ ನಾನು ಇದನ್ನು ಕುದಿಸ್ತಾ ಇದ್ದೀನಿ. 2 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ, ಹದವಾಗಿ ರೆಡಿಯಾಗಿದೆ ಸಾರು. ತುಂಬ ರುಚಿಯಾಗಿರುತ್ತೆ. ಬಾಯಿ ಹುಣ್ಣಿಗಂತೂ ಈ ಹೆಸರುಬೇಳೆ ಬಳಸಿ ಮಾಡಿರೋದ್ರಿಂದ ತುಂಬಾ ಒಳ್ಳೆಯದು, ಬೇಗನೆ ಕಡಿಮೆ ಆಗುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.